ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಈ ವಿಶ್ವಪ್ರಸಿದ್ಧ ಗಿಜಾ ಪಿರಮಿಡ್ಸ್, ಈಜಿಪ್ಷಿಯನ್ ಸಿವಿಲೈಸೇಷನಲ್ಲಿ ತುಂಬ ಫೇಮಸ್ ಆದ ಮಾನ್ಯುಮೆಂಟ್ಸ್ ಆಗಿದೆ ಇದು. ಅದನ್ನು ನೋಡೋಕ್ಕೆ ನಾನಿವತ್ತು ಗೀಜಾ ಬಂದಿದ್ದೀನಿ. ಬನ್ನಿ, ನಿಮ್ಗೆ ಕೂಡ ತೋರಿಸ್ತೀನಿ. ಇಲ್ಲಿಂದ ನೋಡೋಕ್ಕೆ ಚಿಕ್ಕದಾಗಿದೆ, ಬಟ್ ನನ್ನ ಮಾತು ನಂಬಿ ಸಿಕ್ಕಾಪಟ್ಟೆ ದೊಡ್ಡದಾಗಿರುತ್ತೆ ಅಲ್ಲಿಗೋದ್ರೆ. ಬನ್ನಿ ನೋಡೋಣ. ಒಂದು ಸಾವಿರ ವರ್ಷ ಅಲ್ಲ, ಎರಡು ಸಾವಿರ ವರ್ಷ ಅಲ್ಲ, ಸುಮಾರು ನಾಲ್ಕು ಸಾವಿರದ ಐನೂರಿಂದ ಐದು ಸಾವಿರ ವರ್ಷಗಳಿಂದ ಇಲ್ಲೇ ನಿಂತಿವೆ ಈ ಪಿರಮಿಡ್ಸ್. ಸ್ನೇಹಿತರೆ, ಈಗ ನಾನು ನಿಂತಿರೋ ಜಾಗನ ಪ್ಯಾನರೋಮಿಕ್ ವ್ಯೂ ಅಂತ ಕರೀತಾರೆ. ಇಲ್ಲಿ ನಿಂತ್ಕೊಂಡು ಸುಮಾರು ಎಲ್ಲ ಪಿರಮಿಡ್ಸ್ ಇಲ್ಲಿಂದ ನೋಡ್ಬೋದು ಒಂದೇ ಲೈನಲ್ಲಿ. ಈ ಗೀಜಾ ನೆಕ್ರೋಪೊಲಿಸಲ್ಲಿ ಸುಮಾರು ಒಂಬತ್ತು ಪಿರಮಿಡ್ ಇದೆ ಟೋಟಲ್ ಆಗಿ. ಅದರಲ್ಲಿ ಮೂರನ್ನ ಗ್ರೇಟ್ ಪಿರಮಿಡ್ಸ್ ಅಂತ ಕರೀತಾರೆ. ನಮಗೆ ದೊಡ್ಡದಾಗಿ ಕಾಣ್ತಾ ಇದೆಯಲ್ಲ ಹಿಂದೆ, ಅದನ್ನು ಗ್ರೇಟ್ ಪಿರಮಿಡ್ಸ್ ಅಂತಾರೆ. Pyramid of Khufu, pyramid of Khafre, pyramid of Menkaure ಅಂತ ಮೂರು ದೊಡ್ಡ ಪಿರಮಿಡ್ಸ್ ಇದೆ. ಮತ್ತು ಅವರ ಹೆಂಡತಿಯರದು ಒಂದು ಸ್ಮಾಲ್ ಸ್ಮಾಲ್ ಪಿರಮಿಡ್ಸ್ ಮೂರಿದೆ. ಅದು ಬಿಟ್ಟರೆ ಸ್ಯಾಟಲೈಟ್ ಪಿರಮಿಡ್ಸ್ ಅಂತ ಮೂರು ಮಾಡಿದ್ದಾರೆ. ಅದನ್ನು ನೀವು ಸಬ್ಸಿಡಿಯರಿ ಪಿರಮಿಡ್ಸ್ ಅಂತ ಹೇಳ್ಕೋಬೋದು. ಈ ಹಿಂದೆ ಕಾಣ್ತಾ ಇರೋ ಈ ಗ್ರೇಟ್ ಪಿರಮಿಡ್ಸ್ ಇದೆಯಲ್ಲ, ಮೂರು ಪಿರಮಿಡ್ಡು, ಇವು ಮೂರು ತಾತಂದು, ಮಗಂದು ಮತ್ತು ಮೊಮ್ಮಗಂದು. ಪಿರಮಿಡ್ ಆಫ್ ಕಫು ಬಂದು ತಾತ, ಕಾಫ್ರಾ ಬಂದು ಮಗ, ಮೆನ್ಕಾರ ಬಂದು ಮೊಮ್ಮಗ ಅಂತೆ. ಈ ಪಿರಮಿಡ್ಸು ಸುಮಾರು ನಾಲ್ಕು ಸಾವಿರದ ಐನೂರು ವರ್ಷ ಹಳೆಯದು. ನಂಬಕ್ಕೆ ತುಂಬಾ ಕಷ್ಟ. ಎಷ್ಟು ದೊಡ್ಡ ದೊಡ್ಡದಾಗಿದೆ ಕಲ್ಲುಗಳಂದರೆ, ನಾವು ಅಲ್ಲಿ ಹೋದ್ಮೇಲೆ ನೋಡ್ತೀವಿ, ಕೆಲವು ಕಲ್ಲುಗಳಂತೂ ಟನ್ಗಟ್ಟಲೆ ಇದೆ ಅಂತೆ. ಅದನ್ನೆಲ್ಲ ಅಷ್ಟು ಮೇಲೆಗೆಲ್ಲ ಹೇಗೆ ಎತ್ಕೊಂಡಿದ್ರು ಆ ಕಾಲದಲ್ಲಿ. ಈ ಪಿರಮಿಡ್ಸ್ ಕೇವಲ ವಂಡರ್ಸ್ ಆಫ್ the world ಮಾತ್ರ ಅಲ್ಲ, ಈ wonders of the world they are undisputed, uncontested. ಅಂದರೆ ಎರಡು ಸಾವಿರದ ಏಳನೇ ವರ್ಷದಲ್ಲಿ ಒಂದು ಸರ್ವೆ ಮಾಡಿದ್ರು, ಪ್ರಪಂಚದ ಏಳು ಅದ್ಭುತಗಳು ಯಾವುವು ಅಂತ. ಆ ಏಳರಲ್ಲಿ ಪಿರಮಿಡ್ ಹೆಸರು ಇರಲಿಲ್ಲ. ಬೇರೆ ಸುಮಾರು ಒಂದು ನೂರು ಈ ಥರದ ಮಾನ್ಯುಮೆಂಟ್ಸ್ನೆಲ್ಲ ಲಿಸ್ಟ್ ಮಾಡಿ ಸರ್ವೆ ಮಾಡಿದ್ರು. ಅದಕ್ಕೆ ತುಂಬ ಜನ ವೋಟ್ ಮಾಡಿದ್ರು. ವೋಟಿಂಗ್ ರಿಸಲ್ಟ್ ಮೇಲೆ ಕೊನೆಗೂ ಡಿಸೈಡ್ ಮಾಡಿದ್ರು ಯಾವುದು ಏಳು ಅದ್ಭುತಗಳು, seven wonders of the world ಅಂತ. ಪಿರಮಿಡ್ಗಳು ಯಾರು ಹೇಳಿದ್ರು, ಯಾರು ಹೇಳಿಲ್ಲ ಅಂದರು, ಯಾರು ವೋಟ್ ಹಾಕಿದ್ರು ಹಾಕಿಲ್ಲ ಅಂದರೂ ಕೂಡ ಅವು ಯಾವತ್ತು ಈ ವಂಡರ್ಸ್ ಆಫ್ the world. ಅದೇ ಕಾರಣಕ್ಕಾಗಿ ಇದನ್ನು honorary wonder of the world ಅಂತಾರೆ. ಅಂದರೆ It's a wonder of the world by default. ಯಾರು ವೋಟ್ ಕೂಡ ಮಾಡೋ ಹಾಗಿಲ್ಲ. ಇದು ಒಂದು ತುಂಬ ಎಕ್ಸೈಟಿಂಗ್ ಮೂಮೆಂಟ್ ನನಗೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ನನಗೆ ಪಿರಮಿಡ್ಸ್ ನೋಡಬೇಕಂತ ಇಷ್ಟ. The mummy ಅಂತೊಂದು ಮೂವಿ ಬಂತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಲ್ಲಿ. ಸೊ ಆ ಮೂ ಆ ಮೂವಿ ನೋಡಿದಾಗಿಂದ ನಾನು ಒಂಥರ ಈ ಈಜಿಪ್ಷಿಯನ್ ಸಿವಿಲೈಸೇಷನ್ಗೆ ಫ್ಯಾನ್ ಆಗಿಬಿಟ್ಟೆ. ಅವರ ಕ್ರಿಯೇಟಿವಿಟಿ, ಆರ್ಕಿಟೆಕ್ಚರ್ ಮತ್ತು ರೂಲ್ ಮಾಡುವ ವಿಧಾನ, ಅವರ ರಿಚುವಲ್ಸ್, ಕಲ್ಚರ್ ಇದೆಲ್ಲ ನನಗೆ ಒಂಥರ ಮನಸ್ಸಿಗೆ ತುಂಬಾ ಅಂಟ್ಕೊಬಿಡ್ತು. ನೋಡಲೇಬೇಕಂತ ಅವಾಗೆ ನಾನು ಒಂದು ಡ್ರೀಮ್ ಥರ ಇಟ್ಕೊಂಡೆ. ಸೊ ಇಷ್ಟು ವರ್ಷ ಆದಮೇಲೆ ನನಗೆ ಕೊನೆಗೂ ಈಜಿಪ್ಟಿಗೆ ಬರೋ ಅವಕಾಶ ಸಿಕ್ತು. ಈ ಈಜಿಪ್ಷಿಯನ್ ಸಿವಿಲೈಸೇಷನ್ ಏನಿದೆ ಸುಮಾರು ಐದು ಸಾವಿರದಿಂದ ಆರು ಸಾವಿರ ವರ್ಷಗಳಷ್ಟು ಹಳೆಯದು. ಕ್ರಿಸ್ತಪೂರ್ವ ಎರಡು ಸಾವಿರದ ಐನೂರು ಆ ಮಧ್ಯೆ ಈ ಇಲ್ಲಿರೋ ಪಿರಮಿಡ್ಗಳನ್ನ ಕಟ್ಟಲಾಯಿತು. ಆಮೇಲೆ ಆ ಎರಡೂವರೆ ಸಾವಿರ ವರ್ಷ ಸುಮಾರು ನೂರ ಎಪ್ಪತ್ತು ನೂರ ಎಂಬತ್ತು ರಾಜರು ರಾಣಿಯರು, ಒಂದು ಮೂವತ್ತು ಡೈನಾಸ್ಟೀಸ್ ಅಂದರೆ ರಾಜ ಮನೆತನಗಳು ಬಂದು ಇಲ್ಲಿ ರೂಲ್ ಮಾಡಿದಾರಂತೆ. ಆ ಮೂರು ಸಾವಿರ ವರ್ಷ ಏನಿದೆ ಅದನ್ನು ಮೂರು ಯುಗಗಳಾಗಿ ಇದನ್ನು ವಿಭಜನೆ ಮಾಡ್ತಾರೆ. ಮೊದಲನೇದು ಓಲ್ಡ್ ಕಿಂಗ್ಡಮ್, ಆಮೇಲೆ ಮಿಡಲ್ ಕಿಂಗ್ಡಮ್, ಆಮೇಲೆ ಬಂದಿದ್ದು ನ್ಯೂ ಕಿಂಗ್ಡಮ್. ಈ ಪಿರಮಿಡ್ಸ್ ಎಲ್ಲ ಕಟ್ಟಿರೋದೆಲ್ಲ ಈ ಓಲ್ಡ್ ಕಿಂಗ್ಡಮ್ ಅವರು. ಈ ಕಫು, ಕಫ್ರಾ ಮತ್ತು ಮೆನ್ಕಾರಾ ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಈ ಓಲ್ಡ್ ಕಿಂಗ್ಡಮ್ ಕ ಕಡೆಯವರು. ಅದನ್ನು ಏಜ್ ಆಫ್ ಪಿರಮಿಡ್ಸ್ ಅಂತಾರೆ. ಇವ್ರ ಕಾಲದಲ್ಲಿ ಸಿಕ್ಕಾಪಟ್ಟೆ ಪಿರಮಿಡ್ಗಳು ಕಟ್ಬಿಟ್ಟಿದ್ದಾರೆ. ಇವರು ಆಫ್ಟರ್ ಲೈಫ್ ಅಂತ ಏನು ಕರಿತೀವಿ ಅದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರಂತೆ. ಮನುಷ್ಯ ಸತ್ತೋದ್ಮೇಲೆ ಮತ್ತೆ ಎಲ್ಲೊಂದು ಕಡೆ ಹುಟ್ಟೇ ಹುಡ್ತಾನೆ, ಅವಾಗ ಕೂಡ ಅವ್ನು ಚೆನ್ನಾಗಿರ್ಬೇಕಂತ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ಈ ಮಮ್ಮಿ ಮಾಡೋದು, ಅವ್ರ ಆರ್ಗನ್ಸ್ ಪ್ರಿಸರ್ವ್ ಮಾಡೋದು ಮತ್ತು ಈ ರಿಚುವಲ್ಸ್ ಮಾಡೋದು, ಅದ್ರ ಮೇಲೆ ತುಂಬ ಫೋಕಸ್ ಮಾಡ್ತಾಯಿದ್ರಂತೆ. ಇವರ ರಾಜಧಾನಿ ಬಂದು ಮೆಂಫಿಸ್ ಅಂತ. ಇವಾಗ ಮೆಂಫಿಸ್ ಅನ್ನೋ ನಗರ ಇಲ್ಲ. ಅದಾದಮೇಲೆ ಬಂದಿದ್ದು ಮಿಡಲ್ ಕಿಂಗ್ಡಮ್. ಈ ಓಲ್ಡ್ ಕಿಂಗ್ಡಮ್ ಮುಗಿಯೋ ಅಷ್ಟೊತ್ತಿಗೆ ಇಲ್ಲಿ ತುಂಬ ಕೇಯೋಸ್ ಅಂದರೆ ತುಂಬ ಜಗಳ ಮತ್ತು ಬರಗಾಲ ಇಂಥವೆಲ್ಲ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು. ಆವಾಗ ಕೆಲವು ರಾಜರು ಇರ್ತಾರಲ್ಲ, ಅವರು ಮುಂದೆ ಬಂದು ಹೊಸ ರಾಜ್ಯನ ಕಟ್ತಾರೆ. ಅವರ ರಾಜಧಾನಿ ಬಂದು ತೀಬ್ಸ್, ಲಕ್ಸರ್ ನಗರ ಇದೆಲ್ಲ ಇವತ್ತು. ಅಲ್ಲಿಂದ ಅವರು ಆಳಕ್ಕೆ ಶುರು ಮಾಡ್ತಾರೆ. ಇಲ್ಲಿದ್ದ ಮೆಂಫಿಸಲ್ಲಿದ್ದ ಈ ಅವರ ರಾಜಧಾನಿನ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ತೀಬ್ಸ್ ಲಕ್ಸರ್ನಲ್ಲಿ ಸ್ಥಾಪಿತವಾದ ಈ ಮಿಡಲ್ ಕಿಂಗ್ಡಮ್ ಅವರು ಈ ಓಲ್ಡ್ ಕಿಂಗ್ಡಮ್ ಥರ ಪಿರಮಿಡ್ ಕಟ್ಟೋದು ಅಂಥದ್ರ ಬಗ್ಗೆ ಅವರು ತೊಡಗಿಸ್ಕೊಳ್ಳಿಲ್ಲ. ಇವರೆಲ್ಲ ಲಿಟರೇಚರ್, ಆರ್ಟ್ ಮತ್ತು ಧರ್ಮನ ಉದ್ಧಾರ ಮಾಡೋದು, ಧಾರ್ಮಿಕ ಗ್ರಂಥಗಳು, ಇನ್ಸ್ಕ್ರಿಪ್ಷನ್ಸ್ ಮತ್ತು ದೇವಾಲಯಗಳು ಕಟ್ಟೋದು, ಇದ್ರ ಮೇಲೇ ಜಾಸ್ತಿ ಫೋಕಸ್ ಮಾಡಿದರು. ಇವರ ಒಂದು ಪೀರಿಯಡ್ನ ಸ್ಟೆಬಿಲಿಟಿ ಪೀರಿಯಡ್ ಅಂತ ಕೂಡ ಕರೀತಾರೆ. ಕೊನೆಯದಾಗಿ ಬರೋರು ನ್ಯೂ ಕಿಂಗ್ಡಮ್ ಅಂತ ಕರೀತಾರೆ. ಈ ನ್ಯೂ ಕಿಂಗ್ಡಮ್ ಕಾಲನ ಗೋಲ್ಡನ್ ಏಜ್ ಅಂತ ಕರೀತಾರೆ. ಈಜಿಪ್ಷಿಯನ್ ಹಿಸ್ಟ್ರಿಯಲ್ಲಿ ಇದೊಂದು ಸುವರ್ಣಯುಗ ಅಂತ ಹೇಳ್ತಾರೆ. ತುಂಬ ಫೇಮಸ್ ಆಗಿರೋ ರಾಜರು ಇರ್ತಾರಲ್ಲ, ಅಹ್ಮೆನೋಟೆಪ್ ಅಂತೆ, ತೂಟ್ಮೋಸ್ ಮತ್ತು ರಾಮ್ಸೆಸ್, ಇವರೆಲ್ಲ ಈ ನ್ಯೂ ಕಿಂಗ್ಡಮಿಂದ ಬಂದವರು.
ಇವರು ತುಂಬಾ ಎಕ್ಸ್ಪ್ಯಾಂಡ್ ಮಾಡಿದ್ರು ತಮ್ಮ ಸಾಮ್ರಾಜ್ಯನ. ಇದೆಲ್ಲ ಆದಮೇಲೆ ಕೊನೆಗೂ ಅವ್ರದ್ದು ಕೂಡ ಕುಸಿಯಿತು. ಆಮೇಲೆ ರೋಮನರು, ಗ್ರೀಕರು ಮತ್ತು ಈ ಬೈಜಾಂಟಿನ್ ಎಂಪೈರ್ ಅವರು ಅವರೆಲ್ಲ ಬಂದು ಹೋಗ್ತಾರೆ. ಕೊನೆಯದಾಗಿ ಈ ಉಮೈದ್ ಖಲೀಫರು ಕೂಡ ಬರ್ತಾರೆ. ಏಳನೇ ಎಂಟನೇ ಶತಮಾನದಲ್ಲಿ ಉಮೈದ್ ಖಲೀಫರು ಬಂದ ಮೇಲೆ ಇಲ್ಲಿ ಇಸ್ಲಾಮೀಕರಣ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಾವು ಇವಾಗ ಬಂದಿದ್ದೀವಿ ನೋಡಿ ಪಿರಮಿಡ್ ಆಫ್ ಮೆಂಕಾರ, ಮೊಮ್ಮಗನ ಪಿರಮಿಡ್ಡು. ತಾತನಿಗಿನ್ನ ಅಪ್ಪನಿಗಿನ್ನ ಚಿಕ್ಕದಾಗಿ ಕಟ್ಸ್ಕೊಂಡಿದ್ದಾನೆ. ಇನ್ನು ಪಕ್ಕದಲ್ಲಿ ಮೂರು ಸಣ್ಣ ಪಿರಮಿಡ್ ಇದೆ. ಇದನ್ನು ಕ್ವೀನ್ ಪಿರಮಿಡ್ಸ್ ಅಥವಾ ಸಬ್ಸಿಡಿಯರಿ ಪಿರಮಿಡ್ಸ್ ಅಂತಾರೆ. ಈ ಕ್ವೀನ್ ಪಿರಮಿಡ್ಸ್ ಕೂಡ ತುಂಬಾ ಶಿಥಿಲಗೊಂಡಿದೆ ನೋಡಿ. ಇದಂತೂ ಸಂಪೂರ್ಣ ಬಿದ್ದೋಗಿದೆ. ಅದ್ರ ಪಕ್ಕದಲ್ಲಿರೋ ಮತ್ತೊಂದು ಪಿರಮಿಡ್ ಕೂಡ ಸ್ವಲ್ಪ ಬಿದ್ದೋಗಿದೆ. ಇದು ತುಂಬ ಚಿಕ್ಕದಾಗಿರೋ ಪಿರಮಿಡ್ಸ್ ಈ ಮೂರು. ಈ ಕ್ವೀನ್ ಪಿರಮಿಡ್ನಲ್ಲಿ ಇನ್ನೊಂದು ಅತಿ ದೊಡ್ಡದಾಗಿ ಒಂದಿದೆ, ಅದಂತೂ ಇನ್ನೂ ಹೀಗೆ ಇದೆ, ಬಿದ್ದಿಲ್ಲ. ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಬ್ರಿಟಿಷರು ಇದನ್ನು ಎಕ್ಸ್ಕವೇಟ್ ಮಾಡಿದಾಗ ಆ ಮೆಂಕಾರ ರಾಜನ ಶವಪೆಟ್ಟಿಗೆ ಸಿಕ್ಕಿತ್ತಂತೆ. ಅದೇ ವರ್ಷ ಇಂಗ್ಲೆಂಡ್ಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕಾದ್ರೆ ಹಡಗು ಸಮೇತ ಅದು ಕೂಡ ಮುಳುಗೋಯ್ತಂತೆ. ಈ ಮೆಂಕಾರನ ಅವಶೇಷಗಳು ಮತ್ತು ಶವಪೆಟ್ಟಿಗೆ ಅಂಥದ್ದೇನೂ ಈಗ ಇಲ್ಲ. ಈ ಪಿರಮಿಡ್ ಆಫ್ ಮೆನ್ಕಾರ ಬಂದು ಸುಮಾರು ಅರವತ್ತೈದು ಮೀಟರ್ ಅಂದರೆ ಇನ್ನೂರ ಹತ್ತು ಅಡಿ ಹೈಟ್ ಇದೆ ಅಂತ. ಇದು ಅಷ್ಟು ದೊಡ್ಡ ಪಿರಮಿಡ್ ಇದು. ಪಿರಮಿಡ್ ಆಫ್ ಮೆಂಕಾರ ಹತ್ರ ನಿಂತ್ಕೊಂಡ್ರೆ ಬೇರೆ ಎರಡು ಪಿರಮಿಡ್ ಕೂಡ ಪಕ್ಕದಲ್ಲೇ ಕಾಣುತ್ತೆ. ಮೆಂಕಾರ ಪಿರಮಿಡ್ನ ಇನ್ನೊಂದು ಮುಖ ನೀವು ನೋಡ್ಬೋದು. ಪಿರಮಿಡ್ ಅಂದರೆ ಒಟ್ಟು ಐದು ಮುಖಗಳಿರುತ್ತೆ. ನಾಲ್ಕು ಸೈಡಲ್ಲಿ ಎಲ್ಲ ಟ್ರಯಾಂಗ್ಯುಲರ್ ಶೇಪಲ್ಲಿರುತ್ತೆ, ಒಂದು ಕೆಳಗಡೆ ಸ್ಕ್ವೇರ್ ಶೇಪಲ್ಲಿ ಒಂದು ಬೇಸ್ ಇರುತ್ತೆ. ಒಟ್ಟು ಐದು ಫೇಸ್ ಇರುತ್ತೆ. ಸ್ನೇಹಿತರೆ, ಈಗ ನಾವು ಪಿರಮಿಡ್ ಆಫ್ ಮೆನ್ಕರ ಮುಗಿಸ್ಕೊಂಡು ನೆಕ್ಸ್ಟ್ ದೊಡ್ಡ ಪಿರಮಿಡ್ಗೆ ಹೋಗ್ತಾ ಇದ್ದೀವಿ. ಅದೇ ಪಿರಮಿಡ್ ಆಫ್ ಕಾಫ್ರಾ. ಇದು ಅಪ್ಪನ ಪಿರಮಿಡ್ಡು. ನಾವು ಪಿರಮಿಡ್ ಆಫ್ ಮೆನ್ಕರ ನೋಡಿದ್ವಲ್ಲ, ಮೆನ್ಕಾರ್ ಅವರ ಅಪ್ಪ ಕಫ್ರಾ, ಕಫ್ರಾ ಅವರ ಪಿರಮಿಡ್ನ ನಾವು ನೋಡ್ತಾ ಇದ್ದೀವಿ. ಸುಮಾರು ನೂರ ಮೂವತ್ತಾರು ಮೀಟರ್ ಹೈಟ್ ಇರುವ ಈ ಪಿರಮಿಡ್ ಎರಡು ಸಾವಿರದ ಐನೂರ ಎಪ್ಪತ್ತು ಕ್ರಿಸ್ತಪೂರ್ವದಲ್ಲಿ ಕಟ್ಟಿರೋದಂತೆ. ಬಿಸಿಲು ಧೂಳು ಜೊತೆಗೆ ಸಿಕ್ಕಾಪಟ್ಟೆ ಗಾಳಿ. ನಂದು Insta three sixty X five camera ಟಪ್ ಅಂತ ಬಿದ್ದೇ ಬಿಡ್ತು ಕೆಳಗಡೆಗೆ. ಟ್ರೈಪಾಡ್ ಮೇಲೆ ನಿಲ್ಲಿಸಿದ್ದೆ, ಆದರೂ ಕೂಡ ಅದೃಷ್ಟ ಏನೂ ಆಗಿಲ್ಲ. ನೀವು ಗಮನಿಸಿದ್ರೆ ನೋಡಿ, ಕೆಳಗಡೆ ಎಲ್ಲ ಒಂದು ಸ್ವಲ್ಪ ಗ್ರಾನೈಟ್ ಬೇಸ್ ಹಾಕಿದಾರಂತೆ. ಅದ್ರ ಮೇಲೆ ಕಂಪ್ಲೀಟಾಗಿ ಲೈಮ್ ಸ್ಟೋನಲ್ಲಿ ಕಟ್ಕೋತಾ ಹೋಗಿದ್ದಾರೆ. ಮೇಲೆ ಕೂಡ ಏನಂತಾರೆ ಲೈಮ್ ಸ್ಟೋನ್ ಕ್ಯಾಪಿಂಗ್ ಆಗೇ ಇದೆ. ಈ ಕೆಳಗಡೆ ಪಾರ್ಟ್ ಎಲ್ಲ ಹಾಳಾಗಿ ಹೋಗಿದೆ ಆ್ಯಕ್ಚುಲಿ. ಸೊ ಜನರಲ್ ಆಗಿ ಪಿರಮಿಡ್ ಅಂದರೆ ಹೇಗೆ ಕಟ್ತಾ ಇದ್ದಾರೆ ಅಂದರೆ, ಈ ಥರ ಕಲ್ಲುಗಳನ್ನ ಒಂದ್ರ ಮೇಲೆ ಒಂದು ಕಟ್ತಾ ಹೋಗಿ ಅದ್ರ ಮೇಲೆ ಮತ್ತೆ ಲೈಮ್ ಸ್ಟೋನ್ ಕ್ಯಾಪಿಂಗ್ ಹಾಕ್ತಾಯಿದ್ರು. ದೂರದಿಂದ ಏನಾದರೂ ನೋಡಿದ್ರೆ ತುಂಬ ಶೈನಿಂಗ್ ಇರೋ ಥರ ಕಾಣ್ತಾ ಇತ್ತಂತೆ. ನಾವು ಈ ಒಂಬತ್ತು ಪಿರಮಿಡ್ಗಳು ಏನು ನೋಡ್ತಾ ಇದ್ದೀವಿ ಈ ಗೀಜಾ ನೆಕ್ರೋಪೊಲಿಸಲ್ಲಿ, ಇದು ಕಟ್ಟುವ ಟೈಮ್ಗೆ ಅವರು ಪಿರಮಿಡ್ ಕಟ್ಟೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ರಂತೆ. ಇದಕ್ಕೂ ಮುಂಚೆ ಸಕಾರ ಮತ್ತು ಜೋಸರ್ ಈ ಕಡೆ ಎಲ್ಲ ಅವ್ರು ಆಲ್ರೆಡಿ ಕಟ್ಟೋಕ್ಕೆ ಟ್ರೈ ಮಾಡಿದ್ದಾರೆ. ಅಲ್ಲೆಲ್ಲ ಕೆಲವು ಫೇಲ್ಡ್ ಪಿರಮಿಡ್ಸ್ ಕೂಡ ನಾವು ನೋಡ್ಬೋದು. ಈ ಗೀಜಾ ನೆಕ್ರೋಪೊಲಿಸ್ ಕಟ್ಟೋಷ್ಟೊತ್ತಿಗೆ ತುಂಬಾ ಎಕ್ಸ್ಪರ್ಟ್ಸ್ ಆಗಿದ್ದಾರೆ ಅನಿಸುತ್ತೆ. ತುಂಬ ದೊಡ್ಡದಾಗಿ, ಎತ್ತರವಾಗಿ ಮತ್ತು ತುಂಬ ಸ್ಟ್ರಾಂಗ್ ಆಗಿ ಕಟ್ಟಿದ್ದಾರೆ. ಈ ಪಿರಮಿಡ್ ಕಾಫ್ರಾ ಇದೆಲ್ಲ, ಇದನ್ನು ಕಟ್ಟಿದ ಕಾಫ್ರಾ ಆ ಸ್ಪಿಂಕ್ಸ್ನ ಕೂಡ ಕಟ್ಟಿದಾರಂತೆ. ಆ ಸ್ಪಿಂಕ್ಸ್ ಇಲ್ಲಿ ರಾಜರ ಈ ಆತ್ಮ ಇರುತ್ತಲ್ಲ, ಅದನ್ನು ಗಾರ್ಡ್ ಮಾಡ್ತಾ ಇರುತ್ತಂತೆ ಯಾವತ್ತು. ಹಲೋ, ಈಜಿಪ್ಟ್ ನಾಯಿಗಳು ನೋಡಿ, ಜಸ್ಟ್ ಮುದ್ದಾಗಿರೋ ಈಜಿಪ್ಷಿಯನ್ ನಾಯಿ ಮರಿಗಳು ನೋಡಿದ್ರೆ ಇದಕ್ಕೂ ಕಿವಿಗಳ ಮೇಲೆ ಎತ್ಕೊಂಡಿದೆ. ಇದೇನು ನಾಯಿ ಮರಿನಾ ನರಿ ಮರಿನಾ? ಈ ಹಳೆ ಈಜಿಪ್ಷಿಯನರ ಹೆಸರುಗಳು ಸಿಕ್ಕಾಪಟ್ಟೆನೇ ಕನ್ಫ್ಯೂಸಿಂಗ್, ಜ್ಞಾಪಕನೇ ಇರಲ್ಲ, ತುಂಬಾ ಪ್ರಾಕ್ಟೀಸ್ ಮಾಡಬೇಕು. ಅದು ಫಸ್ಟ್ ಟೈಮ್ ಲಾಗ್ ಮಾಡಬೇಕಂದ್ರೆ. ಈ ಪಿರಮಿಡ್ ಆಫ್ ಕಾಫ್ರಾ ಎಷ್ಟು ದೈತ್ಯಾಕಾರವಾಗಿದೆ ನೋಡಿ, ಎಷ್ಟು ಲಕ್ಷ ಟನ್ಗಳು ಕಲ್ಲು ಹಾಕಿದ್ದಾರೆ ಇದಕ್ಕೆ. ಕೆಲವು ಕಲ್ಲಂತೂ ಸುಮಾರು ನೂರು ಟನ್ ಇದೆಯಂತೆ ಒಂದೊಂದು ಕಲ್ಲು.
Top most point ಕೂಡ ಇಲ್ಲಿ ನೋಡ್ಬೋದು, ಶೈನಿಂಗ್ ಆಗ್ತಾ ಇದೆ. ಪಿರಮಿಡೆಲ್ಲ ಹಾಗೇ ಇರೋದಂತೆ, ಸಾವಿರಾರು ವರ್ಷಗಳ ಹಿಂದ್ಗಡೆ ಬಿದ್ದೋಗ್ಬಿಟ್ಟಿದೆ. ಈಗ ನೋಡಿ, ಪಿರಮಿಡ್ ಆಫ್ ಕಾಫ್ರಾ ಪಕ್ಕದಲ್ಲೇ ಪಿರಮಿಡ್ ಆಫ್ ಕಫು ಕಾಣ್ತಾ ಇದೆ. ನೋಡೋಕ್ಕೆ ಪಿರಮಿಡ್ ಆಫ್ ಕಾಫ್ರಾ ತುಂಬ ಹೈಟಲ್ಲಿದೆ ಅಂತ ಅನಿಸುತ್ತೆ, ಬಟ್ ಪಿರಮಿಡ್ ಆಫ್ ಕಫುನೇ ತುಂಬ ಉದ್ದ ಇರುವ ಪಿರಮಿಡ್, ತುಂಬ ದೊಡ್ಡದಾಗಿರೋ ಪಿರಮಿಡ್. ಇಲ್ಲಿಂದ ನೋಡಿ, ಪಿರಮಿಡ್ ಆಫ್ ಕಫು ಅಷ್ಟು ದೂರದಲ್ಲಿದ್ದರೂ ಎಷ್ಟು ದೊಡ್ಡದಾಗಿ ಕಾಣುತ್ತೆ. Pyramid of Khufu, pyramid of Khafre, pyramid of Menkaure ಒಂದೇ ಕಡೆಯೂ ಮೂರನ್ನು ನೋಡ್ಬೋದು ಈ ಮಧ್ಯದಿಂದ. ಈಗ ನಾವು ಪಿರಮಿಡ್ ಆಫ್ ಕಾಫ್ರಾ ಅದರ ಹತ್ತಿರ ಬಂದಿದ್ದೀವಿ, ಗೇಟ್ ದಾಟ್ಕೊಂಡು. ನೋಡಿ ಎಷ್ಟು ದೊಡ್ಡ ದೊಡ್ಡ ಕಲ್ಲುಗಳಿಂದ ಹಾಕಿ ಕಟ್ಟಿದ್ದಾರೆ. ನಂಬಕ್ಕಂತೂ ತುಂಬಾ ಕಷ್ಟ. ನಾಲ್ಕು ಸಾವಿರದ ಐನೂರು ವರ್ಷ ಹಿಂದ್ಗಡೆ ಇಷ್ಟೆಲ್ಲ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ. ಹೇಗೆ ಎಲ್ಲ ಮೇಲೆ ಎತ್ಕೊಂಡೋದ್ರು ನಿಜವಾಗೊಂದು ಅಚ್ಚರಿಯ ಸಂಗತಿ. ಮೇಲೆ ಹೋದಷ್ಟು ಹೋದಷ್ಟು ಕಲ್ಲುಗಳು, ಕಲ್ಲು ಮೇಲೆ ಕಲ್ಲು, ಕಲ್ಲು ಮೇಲೆ ಕಲ್ಲು. ನಾಲ್ಕು ಸಾವಿರ ವರ್ಷ ಆದರೂ ಬಿದ್ದೋಗ್ದಿರೋ ಥರ ಹೇಗೆ ಕಟ್ಟಿದ್ರು ಇವರು? ಇವರು ಮನುಷ್ಯರ ಏಲಿಯನ್ಸ್ ಅಂತ ಕೂಡ ತುಂಬ ಜನ ಡಿಸ್ಕಸ್ ಮಾಡ್ತಾರೆ. ಪಿರಮಿಡ್ ಕಟ್ಟಿದ್ದು ಈ ಏಲಿಯನ್ಸ್ ಅಂತ ತುಂಬ ಜನ ಹೇಳೋರು ಕೂಡ ಇದ್ದಾರೆ. ಪಿರಮಿಡ್ ಆಫ್ ಕಾಫ್ರಾ ಇಲ್ಲಿಗೆ ಮುಗೀತು. ನೆಕ್ಸ್ಟ್ ಹೋಗ್ತಾ ಇದ್ದೀವಿ ಪಿರಮಿಡ್ ಆಫ್ ಕಫು, ಪ್ರಪಂಚದ ಅತಿ ದೊಡ್ಡ ಪಿರಮಿಡ್. ಚರಿತ್ರೆಯಲ್ಲಿ ಯಾರು ಇಷ್ಟು ದೊಡ್ಡ ಪಿರಮಿಡ್ ಕಟ್ಟಕ್ಕೆ ಆಗಿಲ್ಲ ಅಂಥ ಪಿರಮಿಡ್ಗೆ ನಾವು ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಇದೀಗ ಪಿರಮಿಡ್ ಆಫ್ ಕಾಫ್ರಾ ಮುಗಿಸ್ಕೊಂಡು ಪಿರಮಿಡ್ ಆಫ್ ಕಫು ಕಡೆಗೆ ಹೊರಟಿದ್ದೀನಿ. ಮಧ್ಯದಲ್ಲಿ ಬ್ರೇಕ್ ತಗೊಂಡು ಕಾಫಿ ಟೀ ಕುಡಿಯೋಣ ಅಥವಾ ಸ್ನ್ಯಾಕ್ಸ್ ತಿನ್ನೋಣ, ಐಸ್ ಕ್ರೀಮ್ ತಿನ್ನೋಣ ಅಂತ ಇಲ್ಲಿ ಬಂದೆ. ಇಷ್ಟು ದೊಡ್ಡ ನೆಕ್ರೋಪೊಲಿಸ್ ಇದೆ, ಸುಮಾರು ಸಾವಿರಾರು ಎಕರೆ. ಒಂದೇ ಒಂದು ನೆಸ್ಲೆ ಶಾಪ್ ಮಾತ್ರ ಇದೆ. ಈ ಸಾವಿರಾರು ಎಕರೆಯಲ್ಲಿ ಇದೊಂದೇ ಶಾಪು, ಬೇರೆ ಕಡೆ ಏನೂ ಸಿಗಲ್ಲ. ಸ್ನ್ಯಾಕ್ಸ್ ಆಗಲಿ ನೀರು ಕೂಡ ಸಿಗೋದಿಲ್ಲ. ಇಲ್ಲಿನ ಗೌರ್ಮೆಂಟ್ ಏನೂ ಡೆವಲಪ್ ಮಾಡಿಲ್ಲ. ಆವಾಗ ಹೇಗೆ ಕಟ್ಸಿದಾರೋ ಆ ಪಿರಮಿಡ್ಗಳನ್ನ ಹಾಗೆ ಇಟ್ಕೊಂಡು ಇದೊಂದು ಟ್ರೆಜರ್ ಥರ ಯೂಸ್ ಮಾಡಿಕೊಂಡು ನಡೆಸ್ತಾ ಇದ್ದಾರೆ ಅಷ್ಟೇ ಹೊರತು ಬೇರೆ ಏನೂ ಇಂಪ್ರೂವ್ಮೆಂಟ್ ಮಾಡಿಲ್ಲ. ಎಲ್ಲಿ ನೋಡಿದ್ರು ಸಿಕ್ಕಾಪಟ್ಟೆ ಸ್ಕ್ಯಾಮರ್ಸ್, ಕ್ಯಾಮಲ್ ಬೇಕಾ ಹಾರ್ಸ್ ಬೇಕಂತ ಸಿಕ್ಕಾಪಟ್ಟೆ ಹರಾಜ್ ಮಾಡ್ತಾನೆ ಇರ್ತಾರೆ. ಬೇಡ ಅಂದರೆ ಪಕ್ಕದಲ್ಲಿರೋ ಮತ್ತೆ ಬಂದು ಇನ್ನೊಬ್ಬ ಬಂದು ಕೇಳ್ತಾನೆ, ಇನ್ನೊಬ್ಬ ಬಂದು ಕೇಳ್ತಾನೆ, ಕೇಳ್ತಾನೆ ಇರ್ತಾರೆ. ತುಂಬ ಇರಿಟೇಟ್ ಮಾಡ್ತಾರೆ. ಮತ್ತು ಎಲ್ಲೂ ಡಸ್ಟ್ಬಿನ್ಸ್ ಇಟ್ಟಿಲ್ಲ. ನಾನಿರೋ ಈ ಪ್ಲೇಸಲ್ಲಿ ಮಾತ್ರ ಒಂದು ನಾಲ್ಕೈದು ಡಸ್ಟ್ಬಿನ್ ಇದೆ ಅಷ್ಟೇ, ಮಿಕ್ಕಿದ್ದು ಎಲ್ಲೂ ಸಿಗಲ್ಲ. ಎಲ್ಲ ಕಡೆ ಎಲ್ಲಂದ್ರಲ್ಲಿ ಪ್ಲಾಸ್ಟಿಕ್ ಬಾಟಲ್ಸ್ ಅಂತೆ, ಈ ಸ್ನ್ಯಾಕ್ಸ್ದು ರ್ಯಾಪರ್ಸ್ ಎಲ್ಲ ಬಿಸಾಕಿರ್ತಾರೆ. ಪಾಪ ಇಲ್ಲಿ ಮುಸ್ಲಿಂ ಸೋದರರು ಕೆಲವರು ಈ ಬಿಸಿಲಲ್ಲೇ ಬಿಸಿ ಬಂಡೆ ಮೇಲೆ ನಮಾಜ್ ಮಾಡ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ಏನಾದ್ರು ಒಂದು ಪ್ರಾರ್ಥನಾ ಕೊಠಡಿ ಅಂತಾರಲ್ಲ, ಅಂಥದ್ದೇನಾದ್ರು ಕಟ್ಸ್ಕೊಟ್ರೆ ಚೆನ್ನಾಗಿರುತ್ತೆ. ಅಷ್ಟಾದರೂ ಬೇಸಿಕ್ ನೆಸೆಸಿಟಿನ ಕೊಟ್ಟರೆ ಟೂರಿಸ್ಟ್ಗಳು ಇನ್ನೂ ಜಾಸ್ತಿನೇ ಬರ್ತಾರಂತ ನಾನು ಅನ್ಕೋತೀನಿ.
صلى على النبي.
ಓಕೆ.
ಸ್ನೇಹಿತರೆ, ಕೊನೆಗೂ the great pyramid of Giza ಹತ್ರ ಬಂದೇ ಬಿಟ್ವಿ. ಈ ಕಫು ಚಕ್ರವರ್ತಿ ಎರಡು ಸಾವಿರದ ಐನೂರ ಅರವತ್ತು ಕ್ರಿಸ್ತಪೂರ್ವದಲ್ಲಿ ಇದನ್ನು ಕಟ್ಟಿಸಿದ್ದಂತೆ. ಸುಮಾರು ಇಪ್ಪತ್ತ್ಮೂರು ಲಕ್ಷ ಕಲ್ಲುಗಳನ್ನು ಯೂಸ್ ಮಾಡಿದಾರಂತೆ ಇದನ್ನು ಕಟ್ಟಕ್ಕೆ. ಒಂದೊಂದು ಸುಮಾರು ಮೂರಿಂದ ಎಂಬತ್ತು ಟನ್ವರೆಗೂ ಕಲ್ಲುಗಳಿದೆಯಂತೆ ಇದರಲ್ಲಿ. ಇದರ ಹೈಟು ಸುಮಾರು ನೂರ ನಲವತ್ತೇಳು ಮೀಟರ್ ಇತ್ತಂತೆ ಕಟ್ಟಿದಾಗ. ಇದ್ರ ಮೇಲೆ ಎಲ್ಲ ಈ ಲೈಮ್ ಸ್ಟೋನ್ ಕ್ಲಾಡಿಂಗ್ ಬೇರೆ ಮಾಡಿದ್ರಂತೆ. ಸೊ ಕಾಲಕ್ರಮೇಣ ಆ ಕ್ಲಾಡಿಂಗ್ ಎಲ್ಲ ಹೋದ್ಮೇಲೆ ಹೈಟ್ ಸುಮಾರು ಏಳೆಂಟು ಮೀಟರ್ ಕಮ್ಮಿ ಆಗಿದೆ, ನೂರ ಮೂವತ್ತೆಂಟು ಮೀಟರ್ ಇರ್ಬೋದು ಇವಾಗ. ಈ wonders of the ancient world ಅಂತ ಕರೀತಾ ಇದ್ರಲ್ಲ, hanging gardens of Babylonia, temple of Zeus at Olympia, temple of Artemis ಮತ್ತು light house of Alexandria. So ಇವೆಲ್ಲ ಏನ್ಷಿಯಂಟ್ ವಂಡರ್ಸಲ್ಲಿ ಇದೊಂದೇ ಮಿಕ್ಕಿರೋದು. ನಾಲ್ಕು ಸಾವಿರದ ಐನೂರು ವರ್ಷಗಳಲ್ಲಿ ಮೂರು ಸಾವಿರದ ಎಂಟುನೂರು ವರ್ಷಗಳು ವರ್ಲ್ಡ್ಸ್ ಟಾಲೆಸ್ಟ್ ಬಿಲ್ಡಿಂಗನ್ನು ಪಟ್ಟ ಕೂಡ ಕಟ್ಕೊಂಡಿತ್ತು. ಸ್ಕ್ಯಾಮ್ ಮಾಡ್ತಾರೆ ಸ್ಕ್ಯಾಮ್ ಮಾಡ್ತಾರೆ ಅಂತ ಅಂದ್ಕೊಂಡೆ ನಲ್ವತ್ತು ಡಾಲರ್ ಮಟೀರಿಯಲ್ ತಗೊಂಡೆ, ಯಾರೋ ಬಂದು ತಗಲಾಕಿದ್ರು ನನಗೆ. ಈ ಪಿರಮಿಡ್ ನೋಡಿದಿರಲ್ಲ, ಇದ್ರ ಬೇಸೆ ಸುಮಾರು ಒಂದು ಕಿಲೋಮೀಟ್ರ್ ಇದೆ. ಅಂದರೆ ಇದ್ರ ಸುತ್ತ ನಾವು ಓಡಾಡ್ಕೊಬಂದರೆ ನಾಲ್ಕು ಕಿಲೋಮೀಟ್ರ್ ಕವರ್ ಮಾಡ್ದಂಗೆ, ನಾಲ್ಕು ಕಿಲೋಮೀಟರ್ ವಾಕಿಂಗ್ ಮಾಡ್ದಂಗೆ. ನೋಡಿ, ಈ ಪಿರಮಿಡ್ ಅನ್ನೋದೊಂದು ಜಮೆಟ್ರಿಕಲ್ ಫಿಗರ್. ಅಂದರೆ ಇದನ್ನು ಕನ್ಸ್ಟ್ರಕ್ಟ್ ಮಾಡೋದು ಕೂಡ ತುಂಬ ಪ್ರಿಸಿಷನ್ ಬೇಕು. ನೀವು ನೋಡಿ ಎಷ್ಟು ಆ್ಯಕ್ಯುರೇಟಾಗಿ ಕಟ್ಟಿದ್ದಾರೆ ಅಂದರೆ ಇಷ್ಟು ವರ್ಷಗಳ ಕಾಲ ನಿಂತೇ ಇದೆ. ಈ ಎಡ್ಜಸ್ ಇದೆಯಲ್ಲ, ಇದೆಲ್ಲ one twentieth of a degree, ಅಂದರೆ ಪಾಯಿಂಟ್ ಒನ್ ಡಿಗ್ರಿ ಕೂಡ ವೇರಿಯೇಷನ್ ಅಥವಾ ಡಿವಿಯೇಷನ್ ಇಲ್ಲಂತೆ. ಇದನ್ನು ಕಟ್ಟೋಕ್ಕೆ ಯಾರನ್ನೂ ಸ್ಲೇವ್ಸ್ನ ಬಳಸಿಲ್ಲಂತೆ. ಈ ಕಡೆ ಇದ್ದ ರಾಜ್ಯದಲ್ಲಿದ್ದ ಜನರನ್ನೇ ಬಳಸ್ಕೊಂಡು ಇದನ್ನು ಕಟ್ಟಿದ್ದಾರೆ. ಇಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ಕೂಡ ತುಂಬ ಮೇಲಕ್ಕೆ ತಗೊಂಡೋಗಿ ಅದು ಹೇಗೆ ಪ್ಲೇಸ್ ಮಾಡಿದ್ರೋ ದೇವರಿಗೆ ಗೊತ್ತು. ಬಹುಶಃ ಕಫು ಕಟ್ಟಿದಾಗೆ ಇದಕ್ಕಿಂತ ದೊಡ್ಡದು ಯಾರೂ ಕಟ್ಟಬಾರ್ದು, ಕಟ್ಟಲಿಕ್ಕೆ ಆಗಬಾರ್ದಂತ ಕಟ್ಟಿರಬೇಕು. ಇದೊಂದು ಟೈಮ್ಲೆಸ್ ಜ್ಯುವೆಲ್. ಫೋಟೋಲಿ ತುಂಬ ಚಿಕ್ಕದಾಗಿ ಕಾಣುತ್ತೆ, ಹತ್ತಿರ ಬಂದರೆ ಗೊತ್ತಾಗುತ್ತೆ. ಆಲ್ಮೋಸ್ಟು ನೂರ ನಲವತ್ತೈದು ಮೀಟರ್ ಹೈಟ್ ಇರೋ ಈ ವರ್ಲ್ಡ್ಸ್ ಗ್ರೇಟೆಸ್ಟ್ ಪಿರಮಿಡ್ ಎವರ್. ಇದರೊಳಗಡೆ ಚೇಂಬರ್ಸ್, ಬರಿಯಲ್ ಗ್ರೌಂಡ್ಸ್ ಮತ್ತು ಈ ಕಾರಿಡಾರ್ಸ್, ಗ್ಯಾಲರಿ ಎಲ್ಲ ಮಾಡಿದಾರಂತೆ. ಚೇಂಬರ್ ಇದೆಯಲ್ಲ, ಅದನ್ನು ಕಟ್ಟೋಕ್ಕೆ ರೆಡ್ ಗ್ರಾನೈಟ್ ಯೂಸ್ ಮಾಡಿದಾರಂತೆ. ಅದು ಸಿಗೋದು ಇಲ್ಲಿಂದ ಸುಮಾರು ಒಂಬೈನೂರು ಕಿಲೋಮೀಟರ್ ಇರೋ ಆಸ್ವಾನಲ್ಲಿ. ಟನ್ಗಟ್ಟಲೆ ರೆಡ್ ಗ್ರಾನೈಟ್ನ ಆಸ್ವಾನಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ.
ಮೇಲೆ ಎಲ್ಲ ಕ್ಯಾಪ್ ಸ್ಟೋನ್ ಅಂತ ಒಂದು ಮೇಲೆ ಹಾಕಿದ್ರಂತೆ, ಅದು ಗೋಲ್ಡಿಂದ ಮಾಡಿದ್ರಂತ ಹೇಳ್ತಾರೆ. ಯಾವ ಕಾಲದಲ್ಲಾದರೂ ಕಳ್ಳರು ಕದೀಮರೆಲ್ಲೋ ಕದ್ದಿರಬೇಕು. The mummy returns movie ಅಂತ ನೋಡಿರ್ತೀವಿ. ಕೊನೆ ಕ್ಲೈಮ್ಯಾಕ್ಸಿನಲ್ಲಿ ಕ್ಯಾಪ್ ಸ್ಟೋನನ್ನು ತೋರಿಸ್ತಾರೆ, ಅದೊಂದು ಎಕ್ಸಾಂಪಲ್ಲು. ಈ ಪಿರಮಿಡ್ ಮೇಲೆ ಎಲ್ಲ ಈ ಟ್ಯೂರಾ ಅಂತ ಲೈಮ್ ಸ್ಟೋನ್ ಬರುತ್ತೆ, ಅದರಿಂದ ಕ್ಲ್ಯಾಡ್ ಮಾಡಿದ್ರಂತೆ. ಸೊ ಅದು ಇದ್ದಾಗ ಇದರ ಹೈಟ್ ಕೂಡ ಸುಮಾರು ಏಳು ಮೀಟ್ರ್ ಜಾಸ್ತಿ ಇತ್ತು. ಮತ್ತು ಈ ಸೂರ್ಯನ ಬೆಳಕು ಬಿದ್ದಾಗ ಗೋಲ್ಡ್ ಥರ ಶೈನ್ ಆಗ್ತಾ ಇತ್ತಂತೆ. ಈ ಥರ ಎಲ್ಲ ಪಿರಮಿಡ್ಸು ಅವು ಮಾನ್ಯುಮೆಂಟ್ಸ್ ಅಲ್ಲ, ಅವು ಅವರ ಕಟ್ಟಡಗಳಲ್ಲ, ಮತ್ತು ಇದೊಂದು ದೇವಾಲಯನೂ ಅಲ್ಲ, ಇದು ಅವರ ಟೂಮ್. ಅಂದರೆ ಅವ್ರು ಸತ್ತೋದ್ಮೇಲೆ ಅವ್ರನ್ನ ಬರಿ ಮಾಡೋದು ಇಲ್ಲೇ. ಇದೊಂದು ಸ್ಮಶಾನ ಅಂತ ಹೇಳ್ಬೋದು. ಗೀಜಾ ನೆಕ್ರೋಪೊಲಿಸ್, ನೆಕ್ರೋಪೊಲಿಸ್ ಅಂದ್ರೇ ಸ್ಮಶಾನ. ರಾಜರು ತೀರ್ಕೊಂಡ್ಮೇಲೆ ಅವ್ರ ಆಫ್ಟರ್ ಲೈಫ್ ಮತ್ತೆ ಚೆನ್ನಾಗಿರಬೇಕು, ಬೇರೆ ಎಲ್ಲಿ ಹುಟ್ಟಿದ್ರೂ ಕೂಡ ಅದೇ ಐಶ್ವರ್ಯ ಮತ್ತು ಸಂಪತ್ತು, ಆರೋಗ್ಯ ಎಲ್ಲ ಚೆನ್ನಾಗಿರ್ಬೇಕಂತ ಅವ್ರನ್ನ ಮಮ್ಮಿಫೈ ಮಾಡಿ ಅವ್ರ ಆರ್ಗಾನ್ಸ್ ಎಲ್ಲ ತೆಗೆದ್ರು, ಅದನ್ನು ಪ್ರಿಸರ್ವ್ ಮಾಡ್ತಾಯಿದ್ರು. ಅಷ್ಟೇ ಅಲ್ಲದೆ ಅವ್ರು ಯೂಸ್ ಮಾಡ್ತಾಯಿದ್ದ ಚೇರ್, ಬೆಡ್, ಅವ್ರು ಯೂಸ್ ಮಾಡ್ತಾಯಿದ್ದ ಒಡವೆಗಳು, ಕಿರೀಟ ಎಲ್ಲ ಅವ್ರ ಜೊತೆನೇ ಬರಿ ಮಾಡ್ತಾಯಿದ್ರು. The great pyramid of Giza ಮುಂದೆ ಮೂರು ಸ್ಮಾಲ್ ಪಿರಮಿಡ್ಸ್ ಇದೆ. ಇದನ್ನು ಕ್ವೀನ್ ಪಿರಮಿಡ್ಸ್ ಅಂತಾರೆ. ಇವು ಇವರ ರಾಣಿಯರ ಪಿರಮಿಡ್ಸ್ ಅಂತ ಹೇಳ್ತಾರೆ. ಮೊದಲನೇದು ಬಂದು ಕ್ವೀನ್ ಹೆಟಫೆರೆಸ್ ಪಿರಮಿಡ್ ಅಂತಾರೆ. ಇವರು ಫರೋ ಕಫು ಅವರ ಹೆಂಡತಿಯಾಗಿರ್ಬೋದು ಅಥವಾ ತಾಯಿಯಾಗಿರ್ಬೋದು ಅಂತ ಹೇಳ್ತಾರೆ. ಕರೆಕ್ಟಾಗಿ ಏನಂತ ಗೊತ್ತಿಲ್ಲ. ಇದು ಕೂಡ ಸೇಮ್ ಕಲ್ಲಿನಲ್ಲೇ ಕಟ್ಟಿದ್ದಾರೆ. ನೋಡೋಕ್ಕೆ ತುಂಬಾ ಚಿಕ್ಕದು. ಈ ಕ್ವೀನ್ ಹೆಟಫೆರೆಸ್ ಪಿರಮಿಡ್ ಮುಗಿದ ಮೇಲಿರೋದು ಕ್ವೀನ್ ಮೆರಿಟಿಟಸ್ ಅಂತ. ಈ ಕ್ವೀನ್ ಮೆರಿಟಿಟಸ್ ಬಂದರು ಈ ಫರೋ ಕಫೋ ಇದ್ದಾರಲ್ಲ ಅವರ ಧರ್ಮಪತ್ನಿ ಅಂತೆ. ಕ್ವೀನ್ ಮೆರಿಟಿಟಸ್ ಪಿರಮಿಡ್ ಪಕ್ಕದಲ್ಲಿರೋದೇ ಈ ಕ್ವೀನ್ ಹೆನುಟ್ಸಿನ್ ಪಿರಮಿಡ್. ಇವರು ಮೂರನೇ ಪತ್ನಿಯಾಗಿದ್ದರಂತೆ ಕಿಂಗ್ ಕಫೂಗೆ. ಇದು ಕೂಡ ಲೈಮ್ ಸ್ಟೋನಲ್ಲಿ ಮಾಡಿರೋ, ತುಂಬ ಚಿಕ್ಕದಾಗಿದೆ ಇದು ನೋಡೋಕ್ಕೆ.
ಸ್ನೇಹಿತರೆ, ನಾವು ಇವಾಗ ಈ greatest pyramid ever, the pyramid of Khufu ಅಂತ ಏನಂತ ಕರಿತೀವಿ, ಅದರ ನಾಲ್ಕನೇ ಸೈಡಿಗೆ ಬಂದಿದ್ದೀವಿ. ತುಂಬ ಕೂಲಾಗಿದೆ ಇಲ್ಲಿ. ಮೂರು ಕಡೆ ತುಂಬ ಹಾಟ್ ಆಗಿತ್ತು. ನೋಡಿದ್ರಲ್ಲ, ನೋಡಿದಷ್ಟು ಮೇಲೆಗಿದೆ. ಸುಮಾರು ಇಪ್ಪತ್ತ್ಮೂರು ಲಕ್ಷ ಕಲ್ಲುಗಳನ್ನ ಯೂಸ್ ಮಾಡಿ ಮಾಡಿದಾರಂತೆ. ಒಂದೊಂದು ಕಲ್ಲಿನ ತೂಕ ಸುಮಾರು ಎರಡರಿಂದ ಎಂಬತ್ತು ಟನ್ನುಗಳಂತೆ. ಅಂದರೆ ಈ ಪಿರಮಿಡ್ ವೆಯ್ಟ್ ಎಷ್ಟಿರ್ಬೋದು, ಎಷ್ಟು ಲಕ್ಷ ಟನ್ನುಗಳಿರ್ಬೋದು, ಮೇ ಬಿ ಕೋಟಿ ಟನ್ನುಗಳೇ ಇರ್ಬೋದು. ಇದು ಕೇವಲ ಸೈಜ್ ಒಂದೇ ಅಲ್ಲ, ಇದನ್ನು ಕಟ್ಟಿರೋ ಇಂಜಿನಿಯರಿಂಗ್ ಪ್ರಿಸಿಷನ್ ಇದೆಯಲ್ಲ, ಅದು ತುಂಬಾ ಮೆಚ್ಚಬೇಕಾದ ವಿಷಯ. ಅಷ್ಟು ಸಾವಿರ ವರ್ಷಗಳ ಹಿಂದೆ ಇದನ್ನು ಇಂಜಿನಿಯರಿಂಗ್ ವೇಯಲ್ಲಿ ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ನ ಯೂಸ್ ಮಾಡಿ ಕಟ್ಟಿದಾರಲ್ಲ, ಅದನ್ನು ಮೆಚ್ಚಲೇಬೇಕು. ಅದೇ ಕಾರಣದಿಂದ ಇಷ್ಟು ಸಾವಿರಾರು ವರ್ಷ ಆದರೂ ಕೂಡ ಎಷ್ಟು ಭೂಕಂಪಗಳಾದರೂ ಪ್ರವಾಹಗಳಾದರೂ ಅಲುಗಾಡೇ ಇಲ್ಲ. ಇವಾಗ ನಾವು ಕಫು ಪಿರಮಿಡ್ ಒಳಗಡೆ ಹೋಗಿ ಬರೋಣ.
Come baby.
ಒಳಗಡೆ ಬಂದಿದ್ದೀವಿ ಕಷ್ಟಪಟ್ಕೊಂಡು. ಸಿಕ್ಕಾಪಟ್ಟೆ ಕಷ್ಟ ಇದೆ ಹತ್ತೋದು. ಬನ್ನಿ ಸ್ನೇಹಿತರೆ, ಈಗ ತಾನೇ ಈ great pyramid of Giza, pyramid of Khufu ಮುಗಿಸ್ಕೊಬಂದೆ. ಒಳಗಡೆ ತುಂಬ ಸ್ಟೀಪ್ ಇದೆ, ಹತ್ತಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಹೈಟ್ ಬೇರೆ ಇಲ್ಲ, ತಲೆ ತಗಲುತ್ತೆ, ಸೈಡಲ್ಲಿ ತಗಲುತ್ತೆ, ಎರಡೂ ಕಡೆ ತಗಲುತ್ತೆ. ಜಾಗ ಅಂತೂ ಇಲ್ಲವೇ ಇಲ್ಲ. ಆ ಕಾಲದಲ್ಲಿ ಕಲ್ಲುಗಳೆಲ್ಲ ಹೆಂಗೆ ಎತ್ಕೊಂಡೋದ್ರು ಗೊತ್ತಿಲ್ಲ. ಸುಮಾರು ಒಂದು ಒಂದು ಐವತ್ತರವತ್ತು ಮೀಟ್ರ್ ಮೇಲೆ ಹೋಗಿರ್ಬೇಕಂತ ಅನ್ಕೋತೀನಿ. ಇಲ್ಲಿಂದ ನೋಡಿ ಎಷ್ಟಿದೆ ಈ ಗೀಜಾ ಪಿರಮಿಡ್.
ಕಲ್ ಮೇಲೆ ಕಲ್ಲು, ಕಲ್ ಮೇಲೆ ಕಲ್ಲು ಹೋಗ್ತಾನೆ ಇದೆ. ನೋಡೋಕ್ಕೆ ಆಲ್ಮೋಸ್ಟ್ ಇನ್ನೊಂದು ನೂರು ಮೀಟ್ರ್ ಮೇಲೆ ಇದೆ. ಮೇಲೆ ಎಲ್ಲ ಹತ್ತಕ್ಕೆ ಬಿಡಲ್ಲ. ಒಳಗಡೆ ರೆಡ್ ಗ್ರಾನೈಟಿಂದ ಮಾಡಿರೋ ರಾಜಂದು ಸಮಾಧಿ ಇದೆ. ಶವ ಅದರ ಮಮ್ಮಿ ಎಲ್ಲ ಏನಿಲ್ಲ, ತೆಗೆದಾಕಿದ್ದಾರೆ ಅನ್ಕೋತೀನಿ. ಆದರೂ ಏನೋ ಒಂದು ಖುಷಿ, ನಾಲ್ಕು ಸಾವಿರ ಐನೂರು ವರ್ಷ ಹಿಂದ್ಗಡೆ ಇಲ್ಲೇ ಒಬ್ಬ ಗ್ರೇಟ್ ರಾಜನ ಬರಿ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ. ಇನ್ನೊಂದು ಆಸಕ್ತಿಕರ ವಿಷಯ ಏನಂದರೆ, ಇಲ್ಲಿರೋ ಎಲ್ಲ ಒಂಬತ್ತು ಪಿರಮಿಡ್ಗಳಲ್ಲಿ ಇದ್ದ ಮಮ್ಮಿಗಳು ಅಥವಾ ರಾಜರಾಣಿಯರ ಶವಗಳಂತ ಏನು ಕರಿತೀವಿ, ಒಂದು ಸಿಕ್ಕಿಲ್ಲ. ಪಿರಮಿಡ್ ಆಫ್ ಮಂಕಾರಲ್ಲಿ ಮಾತ್ರ ಮಂಕಾರ ರಾಜಂದು ಮಮ್ಮಿ ಸಿಕ್ಕಿತು. ಅದನ್ನು ಬ್ರಿಟಿಷರು ಅವ್ರ ದೇಶಕ್ಕೆ ತಗೊಂಡೋಗ್ಬೇಕಾದ್ರೆ ಹಡಗು ಸಮೇತ ಮುಳುಗೋಯ್ತಂತೆ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ. ಅದು ಬಿಟ್ಟು ಬೇರೆ ಎಂಟು ಪಿರಮಿಡ್ಗಳಲ್ಲೂ ಸಿಕ್ಕಿಲ್ಲ. ಹೇಳೋ ಪ್ರಕಾರ ಸುಮಾರು ಎರಡು ಮೂರು ಸಾವಿರ ವರ್ಷ ಹಿಂದ್ಗಡೆನೆ ಈ ಪಿರಮಿಡ್ಗಳನ್ನು ಕಳ್ಳರು ದೋಚಿಬಿಟ್ಟಿದ್ದಾರೆ. ಈ ಒಂಬತ್ತು ಪಿರಮಿಡ್ಗಳಲ್ಲಿ ಈ ಪಿರಮಿಡ್ ಆಫ್ ಕಫು ಮಾತ್ರ ನಲವತ್ತೆರಡು ಮೀಟರ್ ಮೇಲೆ ಬರಿ ಮಾಡಿದ್ದಾರೆ. ಮಿಕ್ಕಿದ ಎಲ್ಲ ಶವಗಳನ್ನು ಗ್ರೌಂಡ್ ಒಳಗಡೆ ಬರಿ ಮಾಡಿದಾರಂತೆ. ಸ್ನೇಹಿತರೆ, ನಾವು ನೋಡ್ತಾ ಇರೋ ಮತ್ತೊಂದು ಇಂಪಾರ್ಟೆಂಟ್ ಮಾನ್ಯುಮೆಂಟ್ ಈ ಗೀಜಾ ನೆಕ್ರೋಪೊಲಿಸಲ್ಲಿ Sphinx ಅಂತ. Sphinx ಅನ್ನೋದು ತುಂಬ ಫೇಮಸ್ ಮಾನ್ಯುಮೆಂಟ್, ಬೇರೆ ಪಿರಮಿಡ್ಸ್ ಥರ ಕೂಡ. ತಲೆ ಮಾತ್ರ ಮನುಷ್ಯಂದು, ಬಾಡಿ ಮಾತ್ರ ಸಿಂಹದ್ದು. ಇದನ್ನು ಕಟ್ಸಿದ್ದು ಫರೋ ಕಫ್ರಾ ಅಂತ ಕೂಡ ಹೇಳ್ತಾರೆ. ಮುಖ ಅವ್ರನ್ನೇ ಹೋಲುತ್ತಂತೆ. ಅವರು ಇದು ತನ್ನ ಮುಖ ಥರನೇ ಇರಬೇಕಂತ ಕಟ್ಸ್ತಾರಂತೆ. ಲೆಜೆಂಡ್ ಹೇಳೋ ಪ್ರಕಾರ ಈ Sphinx ಇಲ್ಲಿರೋ ಎಲ್ಲ ರಾಜರ ಆತ್ಮಗಳಿರುತ್ತಲ್ಲ, ಅದನ್ನು ಗಾರ್ಡ್ ಮಾಡ್ತಾ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಸುಮಾರು ಎಪ್ಪತ್ತ್ಮೂರು ಮೀಟರ್ ಉದ್ದ, ಇಪ್ಪತ್ತು ಮೀಟರ್ ಹೈಟ್ ಇದೆ ಅಂತೆ. ಕಂಪ್ಲೀಟಾಗಿ ಸಿಂಗಲ್ ಲೈಮ್ ಸ್ಟೋನಲ್ಲೇ ಕಟ್ಟಿದಾರಂತೆ. ಮೊದಲು ಹೊರಮ್ ಅಕೇಟ್ ಅಂತ ಕರೀತಾ ಇದ್ರಂತೆ. ಇದಕ್ಕೆ Sphinx ಅಂತ ಹೆಸರು ಕೊಟ್ಟವರು ಮಾತ್ರ ಗ್ರೀಕರು. ನೀವು ಇದರ ನೋಡಿದ್ರೆ ಇದ್ರ ಮೂಗೆಲ್ಲ ತುಂಬ ಒಡೆದೋಗಿದೆ, ಮುಖ ಎಲ್ಲ ಡ್ಯಾಮೇಜ್ ಆಗಿದೆ. ಸುಮಾರು ಕಾಲಕ್ರಮೇಣ ಈ ಮರುಭೂಮಿಯಲ್ಲಿ ಬಿರುಗಾಳಿ ಬರುತ್ತಲ್ಲ, ಅದರಿಂದ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾರೆ. ಇನ್ನೊಂದು ರೂಮರ್ ಇದೆ, ಈ ನೆಪೋಲಿಯನ್ ಸೋಲ್ಜರ್ಸ್ ಬಂದಿರಲ್ಲ, ಅವರು ಡ್ಯಾಮೇಜ್ ಮಾಡಿದ್ದಾರೆ ಅಂತ. ಅದು ಸುಳ್ಳಂತ ಕೂಡ ಹೇಳ್ತಾರೆ. ನೋಡಿ ನೋಡಿ ಸ್ನೇಹಿತರೆ, ಈ ವ್ಯೂ ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ Sphinx, ಸುತ್ತು ಮೂರು pyramid, world's three largest pyramids ನಾವು ಒಂದೇ ಕಡೆ ನೋಡ್ಬೋದು. Sphinx.
ಇಲ್ಲಿಗೆ ಇವತ್ತಿನ ಈ ಗೀಜಾ ಟ್ರಿಪ್ ಮುಗೀತು. ಪಿರಮಿಡ್ಸ್, Sphinx ಇದೆಲ್ಲ ನಾವು ನೋಡಿದ್ವಿ. ಎಲ್ಲರಿಗೂ ತುಂಬ ಇಷ್ಟ ಆಯ್ತಂತ ಅಂದ್ಕೊಂಡಿದ್ದೀನಿ. ನೋಡಿದ್ದಕ್ಕೆ thank you so much.